ಆಕರ್ಷ್ ಅಂಡ್ ಟೀಮ್ ಸೇರಿ ಮಾಡುತ್ತಿದ್ದ ಪ್ರಾಜೆಕ್ಟ್ ಆಲ್ಮೋಸ್ಟ್ ರೆಡಿಯಾಗಿತ್ತು ಮತ್ತು ಆಕರ್ಷ್ ಜೊತೆಗೆ ಮತ್ತೋರ್ವ ಮೇಲ್ ಮಾಡೆಲ್ ಮತ್ತು ಇಬ್ಬರು ಫೀಮೇಲ್ ಮಾಡೆಲ್ಗಳು ಟ್ರಯಲ್ ಕೂಡ ಮಾಡಿದ್ದರು. ಎಲ್ಲವೂ ಸರಿಯಾಗಿತ್ತು. ಅನುಷ್ಕಾಗೆ ಇದು ತುಂಬಾ ಖುಷಿ ನೀಡಿತ್ತು. ಮೊದಲ ಪ್ರಾಜೆಕ್ಟೇ ಇಷ್ಟು ದೊಡ್ಡದಾಗಿ ಸಿಕ್ಕಿರುವುದು ಒಂದು ಕಡೆ ಖುಷಿಯಾದರೆ ಅದಕ್ಕಿಂತ ದೊಡ್ಡ ಖುಷಿ ರಾಘವ್ ಆಫೀಸ್ನಲ್ಲಿ ಇಲ್ಲದಿರುವುದು. ಅವನಿಲ್ಲದೆ ಏನೋ ಒಂಥರ ಸ್ಟ್ರೆಸ್ ಫ್ರೀ ಆಗಿತ್ತು ಅವಳ ಮೈಂಡ್. ಅಲ್ಲದೆ ಇಂಡಿಯನ್ ಟ್ರೆಡಿಷನಲ್ ಫೆಸ್ಟ್ ಕೂಡ ಬಂದಿತ್ತು. ಇನ್ನು ಒಂದು ದಿನ ಇದೆ ಎನ್ನುವಾಗಲೇ ರಾಘವ್ ಆಕರ್ಷ್ಗೆ ವಾರ್ನಿಂಗ್ ನೀಡಿದ್ದ, ಈ ಪ್ರಾಜೆಕ್ಟ್ ವಿಚಾರದಲ್ಲಿ ಯಾವುದೇ ಮಿಸ್ಟೇಕ್ ಆಗಬಾರದು ಎಂದು. ಆಕರ್ಷ್ ಕೂಡ ಎಲ್ಲ ತಯಾರಿಗಳನ್ನು ಚೆನ್ನಾಗಿಯೇ ಮಾಡಿದ್ದನು. ಅವನಿಗೆ ಅವನಣ್ಣನ ವಾರ್ನಿಂಗ್ ಎಂದರೆ ಯಾವಾಗಲೂ ಭಯವೇ. ಅನುಷ್ಕಾ ತನ್ನ ಮಾನಿಟರ್ ಬಳಿ ಕುಳಿತು ಕೆಲವೊಂದು ಡಿಸೈನ್ಗಳ ಬಗ್ಗೆ ಗಳನ್ನು ನೋಡುತ್ತಾ ಕುಳಿತಿದ್ದಳು. ಅಲ್ಲಿಗೆ ಬಂದ ಆಕರ್ಷ್, ಅನುಷ್ಕಾ, ನಾಡಿದ್ದು ಇಂಡಿಯನ್ ಟ್ರೆಡಿಷನಲ್ ಫೆಸ್ಟ್ ಮುಂಬೈನಲ್ಲಿರೋದ್ರಿಂದ ಸೊ ನೀನು ಬರಬೇಕು. ನಾಳೆ ಶಾರ್ಪ್ 9ಗೆ ರೆಡಿಯಾಗಿರು, ಆಫೀಸ್ ಕಡೆಯಿಂದ ಕ್ಯಾಬ್ ಬರುತ್ತೆ ಎನ್ನುವಾಗ ಅನುಷ್ಕಾ, ನಾನು ಯಾಕೆ? ಸುಮ್ಮನೆ ನಾನೇನು ಮಾಡಲಿ ಅಲ್ಲಿ ಬಂದು? ಇಲ್ಲ, ನೀವೇ ಹೋಗಿ ಬನ್ನಿ ಎಂದಳು. ಅಯ್ಯೋ, ಈ ಪ್ರಾಜೆಕ್ಟ್ನ ಮೋಸ್ಟ್ ಇಂಪಾರ್ಟೆಂಟ್ ಪಿಲ್ಲರ್ ನೀನು, ನೀನೇ ಬರಲಿಲ್ಲ ಅಂದರೆ ಹೇಗೆ? ಹೇಗೆ ಹೇಳು? ನಿನಗೆ ಆಗಲೇ ಟಿಕೆಟ್ ಆಗಿದೆ, ಸೊ ಬರಬೇಕು ಅಷ್ಟೇ. ನಿನಗೂ ಹೊಸ ಎಕ್ಸ್ಪೀರಿಯನ್ಸ್, ಹೊಸ ಜನ, ಹೊಸ ಡಿಸೈನ್ಸ್ಗಳ ಬಗ್ಗೆ ಐಡಿಯಾ ಸಿಗುತ್ತದೆ ಎನ್ನುವಾಗ ಅನುಷ್ಕಾ ವಿಧಿ ಇಲ್ಲದೆ ಓಕೆ ಎನ್ನುತ್ತಾ ತನ್ನ ಕೆಲಸ ಮುಂದುವರಿಸುತ್ತಾಳೆ. ಆಕರ್ಷ್ ಈ ಮಾಡೆಲಿಂಗ್ ವಿಷಯದಲ್ಲಿ ಪ್ರವೀಣ, ಹಾಗಾಗಿ ಅವನ ಮುಖದಲ್ಲಿ ಯಾವುದೇ ಭಾವ ಇರಲಿಲ್ಲ. ಆದರೆ ಈ ಪ್ರಾಜೆಕ್ಟ್ ಪಕ್ಕಾ ಸಕ್ಸಸ್ ಆಗುತ್ತದೆ ಎಂಬ ನಂಬಿಕೆ ಅನುಷ್ಕಾಳ ಶ್ರಮದಿಂದ ಕನ್ಫರ್ಮ್ ಆಗಿತ್ತು. ಅನುಷ್ಕಾಳು ತಯಾರಿಸಿದ ಪ್ರತಿಯೊಂದು ಡಿಸೈನ್ಸ್ಗಳು ಯೂನಿಕ್ ಅಂಡ್ ಎಲ್ಲರನ್ನೂ ಅಟ್ರಾಕ್ಟ್ ಮಾಡುವ ರೀತಿ ಇದ್ದವು. ಅನುಷ್ಕಾ ಮುಂಬೈಗೆ ಹೋಗುತ್ತಿರುವುದು ಅವಳಿಗಿಂತ ಹೆಚ್ಚು ಸಂಜುಗೆ ಖುಷಿ ನೀಡಿತ್ತು. ಅವಳಂತೂ ಅನುಷ್ಕಾ ಬಟ್ಟೆಗಳು ಅಷ್ಟು ಮಾಡ್ರನ್ ಆಗಿಲ್ಲ ಎಂದು ತನ್ನ ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಸಹ ಪ್ಯಾಕ್ ಮಾಡುತ್ತಿದ್ದಳು. ಇದನ್ನೆಲ್ಲ ನೋಡುತ್ತಿದ್ದ ಅನುಷ್ಕಾ, ಅಯ್ಯೋ ಸಂಜು, ನಾನೇನು ತಿಂಗಳುಗಟ್ಟಲೆ ಹೋಗ್ತಿದ್ದೀನಾ? ಜಸ್ಟ್ 3 ಡೇಸ್ ಅಷ್ಟೇ, ಅಷ್ಟಕ್ಕೆ ಇಷ್ಟೊಂದು ಬಟ್ಟೆ ಯಾಕೆ ಎನ್ನುವಾಗ, ಏ ಸುಮ್ಮನಿರಕ್ಕ, ನಿನಗೇನು ಗೊತ್ತಾಗಲ್ಲ, ಅಲ್ಲಿ ಜನ ಯಾವ್ಯಾವ ಥರ ಬಟ್ಟೆ ಹಾಕೊಳ್ತಾರೋ ಏನೋ, ಮೊದಲೇ ದೊಡ್ಡ ಫಂಕ್ಷನ್, ಅಲ್ಲದೆ ಇಡೀ ಇಂಡಿಯಾದ ಮೂಲೆ ಮೂಲೆಯಿಂದ ಜನ ಬಂದಿರ್ತಾರೆ ಗೊತ್ತಾ, ಅವರೆದುರು ನೀನು ಹೀಗೆ ಸಲ್ವಾರಲ್ಲಿ ಇರ್ತೀಯಾ, ಅದು ನಮ್ಮ ಹಳ್ಳಿ ಗುಗ್ಗು ಥರ ಎನ್ನುತ್ತಾ ಸುಮ್ಮನೆ ಪ್ಯಾಕ್ ಮಾಡುತ್ತಲೇ ಹೇಳುತ್ತಿದ್ದಳು. ಇದನ್ನು ನೋಡಿದ ಅನುಷ್ಕಾ, ನಿನಗೆ ಹೇಳಿದ್ರೂ ಒಂದೇ ಬಿಟ್ಟರೂ ಒಂದೇ ಎನ್ನುತ್ತಾ ಏನೋ ಯೋಚನೆಯಲ್ಲಿ ಮೊಬೈಲ್ ಮೇಲೆ ಕೈಯಾಡಿಸುತ್ತಿರುವಾಗ ಸಂಜು ಒಂದು ಬ್ಯಾಗ್ ಪೂರಾ ಅನುಷ್ಕಾಗೆ ಬೇಕಿರುವ ಎಲ್ಲ ವಸ್ತುಗಳನ್ನು ಪ್ಯಾಕ್ ಮಾಡಿ ಸುಸ್ತಾಗಿ ಬಂದು ಅನುಷ್ಕಾಳ ಪಕ್ಕ ಕುಳಿತಳು. ನೋಡೆ ಯಾಕೆ ಅಕ್ಕ ಹಿಂಗೆ ಕೂತಿದ್ದೀಯಾ ಎನ್ನುವಾಗ, ಅಲ್ಲ ಸಂಜು, ಇಡೀ ಇಂಡಿಯಾದಿಂದ ಡಿಸೈನರ್ ಬಂದಿರ್ತಾರೆ ಅಲ್ಲ, ನಾನು ಮರೆತೇ ಬಿಟ್ಟಿದ್ದೆ, ಏನಾದರೂ ನನ್ನ ಡಿಸೈನ್ ಇಷ್ಟ ಆಗಲಿಲ್ಲ ಅಂದರೆ ಎನ್ನುವಾಗ, ಯಾರು ಯಾರು ನನ್ನಕ್ಕ ಮಾಡಿರೋ ಡಿಸೈನ್ ಚೆನ್ನಾಗಿಲ್ಲ ಅನ್ನೋರು ನನ್ನ ಮುಂದೆ ನಿಲ್ಲಿಸು, ಮೊದಲು ಅವರ ಕಣ್ಣು ಚೆಕ್ ಮಾಡಿಸ್ಕೊಳ್ಳೋಕೆ ಹೇಳ್ತೀನಿ. ನೀನು ಯೂನಿವರ್ಸಿಟಿಗೆ ಗೋಲ್ಡ್ ಮೆಡಲ್ ತಂದಿರೋಳು ಕಣೆ ಅಕ್ಕ, ನಿನ್ನ ಡಿಸೈನ್ ಆಲ್ಮೋಸ್ಟ್ ಬೆಸ್ಟ್ ಎನ್ನುತ್ತಾಳೆ. ಅವಳ ಹಣೆಗೆ ಮುತ್ತಿಡುವ ಅನುಷ್ಕಾಳನ್ನು ನೋಡಿದ ಸಂಜು, ಅಕ್ಕ ನೀನು ಫ್ಲೈಟಲ್ಲಿ ತಾನೇ ಹೋಗೋದು, ಅಲ್ಲಿಂದ ನನಗೆ ವಿಡಿಯೋ ಕಾಲ್ ಮಾಡು ಆಯಿತಾ? ಅಯ್ಯೋ ವಿಡಿಯೋ ಕಾಲ್ ಮಾಡೋಕ್ಕಾಗಲ್ಲ ಬಿಡು, ಫ್ಲೈಟ್ ಒಳಗಿನಿಂದ ಹೇಗಿರುತ್ತೆ ಅಂತ ವಿಡಿಯೋ ಮಾಡ್ಕೊಬಾ ಎನ್ನುವಾಗ ಅಲ್ಲಿಗೆ ಬಂದ ಸುನೀತಾ, ಫ್ಲೈಟಲ್ಲಿ ಒಳ್ಳೊಳ್ಳೆ ಬಿಸ್ಕೆಟ್ ಮತ್ತು ಚಾಕ್ಲೇಟ್ಗಳು ಮತ್ತಿನ್ನೇನೇನೋ ಎಲ್ಲನೂ ಫ್ರೀಯಾಗಿ ಕೊಡ್ತಾರಂತೆ, ನೀನು ಆ ಮೂಗ್ ಬಸಪ್ಪನಂಗೆ ಸುಮ್ಮನೆ ಬೇಡ ಬೇಡ ಅಂತ ಕೂತ್ಕೊಬಿಟ್ಟೀಯ. ಏನೇನು ಕೊಡ್ತಾರಲ್ಲ ಎಲ್ಲ ಇಸ್ಕೊಂಬ ನೀನು. ನೀನು ತಿಂದಿಲ್ಲ ಅಂದರೂ ಪರವಾಗಿಲ್ಲ, ನಾನು ಪಕ್ಕದ ಮನೆ ಸರೋಜಮ್ಮಂಗೆ ಈ ಪಂಕಜಂಗೆ ತೋರಿಸಿ ಹೊಟ್ಟೆ ಉರಿಸ್ಕೊಂಡು ತಿಂತೀನಿ ಎನ್ನುತ್ತಾಳೆ. ಈ ಮಾತು ಕೇಳಿ ಅನುಷ್ಕಾ ನಮ್ಮತ್ತೆ ಎಷ್ಟು ಮುಗ್ಧರು ಎನಿಸಿದರೆ ಸಂಜು ಹೊಟ್ಟೆ ಹಿಡಿದು ನಗುತ್ತಿದ್ದಳು. ಸುನೀತಾ, ನಿನಗೇನು ಆಗಿದ್ದು? ನನ್ನ ಮಾತು ಅಂದರೆ ನಿನಗೆ ಯಾವಾಗಲೂ ತಮಾಷೆನೇ. ನೀನಂತೂ ಫ್ಲೈಟಲ್ಲೆಲ್ಲ ಹೋಗೋಕ್ಕಾಗಲಿಲ್ಲ, ನೀನಂತೂ ನನಗೇನೂ ತಂದುಕೊಡಲ್ಲ. ನಾನು ಹೇಳಿದ್ದು ಅವಳಿಗೆ, ಅವಳಿಗೆ ಹೇಳಿದರೆ ನೀನ್ಯಾಕೆ ನಗ್ತೀಯಾ ಎನ್ನುತ್ತಾ ತನ್ನ ಪಾಡಿಗೆ ತಾನು ಹೊರಟು ಹೋದರೆ ಅವರು ಆಚೆ ಹೋದ ಕೂಡಲೇ ಅನುಷ್ಕಾ ಕೂಡ ಬಿಸ್ಕೆಟ್ ಮತ್ತು ಚಾಕ್ಲೇಟ್ಗಳನ್ನು ಹೇಗೆ ಕೇಳೋದು ಮತ್ತು ಬ್ಯಾಗ್ಗೆ ಹೇಗೆ ತುಂಬ್ಕೊಬರೋದು ಎಂದು ಇಮೇಜ್ ಮಾಡಿಕೊಂಡು ನಗುತ್ತಿದ್ದಳು. ಅನುಷ್ಕಾ ಜೊತೆ ಆಕರ್ಷ್ ಅಲ್ಲದೆ ಇನ್ನು ಇಬ್ಬರು ಜೆಂಟ್ಸ್ ಮತ್ತು ಮತ್ತೆ ಇಬ್ಬರು ಲೇಡೀಸ್ಗಳು ಇವರೊಡನೆ ಮುಂಬೈಗೆ ಹೊರಟಿದ್ದರು. ಬೆಳಿಗ್ಗೆ 9 ಗಂಟೆ ಸುಮಾರಿಗೆ ಪೂಜೆ ಮಾಡಿ ತಿಂಡಿ ತಿಂದು ತನ್ನ ಅತ್ತೆ ಮಾವನ ಆಶೀರ್ವಾದ ಪಡೆದು ಸಂಜುಗೆ ಒಂದು ಸಿಹಿ ಅಪ್ಪುಗೆ ನೀಡಿ ಆಫೀಸ್ನಿಂದ ಬಂದಿದ್ದ ಕ್ಯಾಬ್ ಮೇಲೆ ಕುಳಿತು ಮೊದಲ ವಿಮಾನ ಪ್ರಯಾಣಕ್ಕೆ ತಯಾರಾಗಿದ್ದಳು ಅನುಷ್ಕಾ. ಕಾರ್ ಕೆಂಪೇಗೌಡ ವಿಮಾನ ನಿಲ್ದಾಣ ತಲುಪಿತ್ತು. ಇವಳು ಹೋಗುವಷ್ಟರಲ್ಲಿ ಆಕರ್ಷ್ ಮತ್ತು ಇನ್ನಿಬ್ಬರು ಜೆಂಟ್ಸ್ಗಳು, ಅಂದರೆ ಒಬ್ಬರು ಮಾಡೆಲ್ ಮತ್ತೊಬ್ಬರು ಆಕರ್ಷ್ನ ಪರ್ಸನಲ್ ಮೇಕಪ್ ಆರ್ಟಿಸ್ಟ್ ಹಾಗೂ ಒಬ್ಬರು ಮಾತ್ರ ಫೀಮೇಲ್ ಮಾಡೆಲ್ ಮತ್ತು ಅವಳ ಮೇಕಪ್ ಆರ್ಟಿಸ್ಟ್ ಇದ್ದರು. ಅನುಷ್ಕಾಗೆ ಆ ಮಾಡೆಲ್ಗಿಂತಲೂ ಸುಂದರವಾಗಿದ್ದಳು. ಆದರೆ ಯಾವುದೇ ಮೇಕಪ್ ಇಲ್ಲದೆ ಸಹಜ ಸುಂದರಿ ಆಗಿದ್ದಳು ಅನುಷ್ಕಾ. ಆಕರ್ಷ್ ಬಳಿ ಹೋಗಿ ಇನ್ನೊಬ್ಬರು ಮಾಡೆಲ್ ಎಲ್ಲಿ ಎಂದು ವಿಚಾರಿಸುತ್ತಿದ್ದಳು. ಆಕರ್ಷ್ ಕೂಲಾಗಿಯೇ ಅವರು ಏನೋ ಮಧ್ಯಾಹ್ನದ ಫ್ಲೈಟ್ಗೆ ಬರ್ತೀನಿ ಅಂದರು, ನೀವು ಹೋಗಿರಿ ಅಂತಿದ್ದಾರೆ ಎನ್ನುವಾಗ ಅಲ್ಲೇ ನಿಂತಿದ್ದ ಫೀಮೇಲ್ ಮಾಡೆಲ್ ಅಕ್ಷರ ಅನುಷ್ಕಾಳನ್ನು ನೋಡಿ ಇವಳ್ಯಾರು ಆಕರ್ಷ್ಗೆ ಇಷ್ಟೊಂದು ಹತ್ತಿರದವಳು ಎಂದು ಯೋಚಿಸುತ್ತಿದ್ದಳು. ಅಷ್ಟರಲ್ಲಿ ಎಲ್ಲರೂ ಫ್ಲೈಟ್ ಚೆಕ್ ಇನ್ ಆಗಿ ಪ್ರಯಾಣ ಪ್ರಾರಂಭಿಸಿ ಒಂದರ್ಧ ಗಂಟೆಯಲ್ಲಿ ಮುಂಬೈ ತಲುಪಿದರು. ವಿಮಾನ ನಿಲ್ದಾಣದಿಂದ ಅವರಿಗಾಗಿಯೇ ನಾಲ್ಕೈದು ಕಾರುಗಳು ಕಾಯುತ್ತಿದ್ದವು. ಅನುಷ್ಕಾಗೆ ಇದು ಮೊದಲ ಪ್ರಯಾಣ ಹಾಗೂ ತನ್ನ ಅಣ್ಣನ ಹೃದಯದ ಒಡತಿ. ಅವಳಿಗೆ ಏನಾದರೂ ಚೆನ್ನಾಗಿ ನೋಡಿಕೊಳ್ಳಲಿಲ್ಲ ಎಂದರೆ ತನ್ನ ಅಣ್ಣ ಸಿಗಿದು ಬಿಡುತ್ತಾನೆ ಎಂದು ಸ್ವಲ್ಪ ಜಾಸ್ತಿಯೇ ಉಪಚಾರ ಮಾಡುತ್ತಿದ್ದ ಆಕರ್ಷ್. ಎಲ್ಲರೂ ಒಂದು ಸೆವೆನ್ ಸ್ಟಾರ್ ಹೋಟೆಲ್ಗೆ ಎಂಟ್ರಿ ಕೊಟ್ಟಿದ್ದರು. ಅನುಷ್ಕಾ ಇದೇ ಮೊದಲ ಬಾರಿಗೆ ಇಷ್ಟು ರಾಯಲ್ ಆಗಿರುವಂತಹ ಒಂದು ಹೋಟೆಲನ್ನು ನೋಡಿದ್ದಳು. ಅದನ್ನು ನೋಡಿದಾಗ ಅವಳ ರಿಯಾಕ್ಷನ್ ಮೊದಲ ಬಾರಿಗೆ ರಾಯ್ ಫ್ಯಾಷನ್ ಹೌಸ್ ಅಲ್ಲಿ ಆಫೀಸ್ ನೋಡಿದಾಗ ಮೂಡಿದ್ದ ಭಾವನೆಯೇ ತುಂಬಿತ್ತು. ಅವಳು ಏನೂ ತೋರಿಸಿಕೊಳ್ಳದೆ ಆಕರ್ಷ್ನ ಹಿಂದೆ ಹಿಂದೆ ನಡೆದಳು. ಎಲ್ಲರಿಗೂ ಒಂದೊಂದು ಎಸಿ ರೂಮ್ ಅಲಾಟ್ ಆಗಿತ್ತು. ಫ್ಯಾಷನ್ ಶೋ ಕೂಡ ಅದೇ ಹೋಟೆಲ್ನಲ್ಲಿ ನಡೆಯುತ್ತಿರುವುದರಿಂದ ಎಲ್ಲರಿಗೂ ಈ ದಿನ ರೆಸ್ಟ್ ಇತ್ತು. ಈ ಕಡೆ ಆಕರ್ಷ್. ಅನಿಲ್ ಆಕರ್ಷ್ ಬಳಿ ಬಂದು ಸರ್ ಇನ್ನೂ ಜೂಲಿ ಡಿಸೋಜ ಬಂದಿಲ್ಲ ಎನ್ನುವಾಗ ಆಕರ್ಷ್ ಸ್ವಲ್ಪ ಲೇಜಿ ಆಗಿಯೇ ಬರ್ತಾರೆ ಬಿಡು, ಮಧ್ಯಾಹ್ನ ಫ್ಲೈಟ್ ಮಿಸ್ ಆಗಿರಬೇಕು, ಸಂಜೆ ಬರ್ತಾರೇನೋ ಎನ್ನುತ್ತಾನೆ. ಈ ಮಾತು ಕೇಳಿದ ಅನಿಲ್ ತನ್ನ ಮನಸ್ಸಿನಲ್ಲಿಯೇ. ಇವರಣ್ಣ ನೋಡಿದ್ರೆ ಒಂದು ಗಳಿಗೆ ಟೈಮ್ ವೇಸ್ಟ್ ಮಾಡಿದ್ರೆ ಎಲ್ಲಿ ಆಕಾಶ ತಲೆ ಮೇಲೆ ಬೀಳುತ್ತೋ ಅಂತ ದುಡಿತಾರೆ. ಆದರೆ ಈ ಕಡೆನೋ ಈ ಮನುಷ್ಯನಂತೂ. ಆಕಾಶನೇ ತಲೆ ಮೇಲೆ ಬೀಳ್ತಾ ಇದ್ರೂ ಬಿದ್ದ ಮೇಲೆ ನೋಡಿದ್ರೆ ಆಯಿತು ಅಂತ ವಿಡಿಯೋ ಗೇಮ್ ಆಡ್ತಾ ಇರ್ತಾರೆ. ನಿಜವಾಗ್ಲೂ ಇವರಿಬ್ಬರು ಸ್ವಂತ ಅಣ್ಣ ತಮ್ಮನ ಅಂತ ನನಗೆ ಅನುಮಾನ. ಹೋಗಲಿ ಬಿಡು, ಈ ದೊಡ್ಡವರ ವಿಚಾರ ನಮಗ್ಯಾಕೆ ಎಂದು ಮನಸ್ಸಲ್ಲೇ ಗುಣುಗುತ್ತಾ ತನ್ನ ಫೋನ್ ಹಿಡಿದು ಆಚೆ ಹೋಗುತ್ತಾನೆ. ಆಕರ್ಷ್ ತನ್ನ ಎಲ್ಲ ಡಿಸೈನ್ಗಳ ಬಗ್ಗೆ ಓವರ್ ಕಾನ್ಫಿಡೆಂಟ್ ಆಗಿಯೇ ಇರುತ್ತಾನೆ. ಯಾವುದೇ ಡಿಸೈನ್ಗಳ ಬಗ್ಗೆ ಟೆನ್ಷನ್ ಮಾಡಿಕೊಳ್ಳದೆ ತನ್ನ ಪಾಡಿಗೆ ತಾನು ವಿಡಿಯೋ ಗೇಮ್ ಆಡುತ್ತಿರುತ್ತಾನೆ. ಆದರೆ ಅವನು ಇದನ್ನು ಯೋಚಿಸೇ ಇರಲಿಲ್ಲ. ಡಿಸೈನ್ ಸಬ್ಮಿಟ್ ಮಾಡೋಕೆ ಅದು ಪೇಪರ್ ಡಿಸೈನ್ ಅಲ್ಲ, ಅದಕ್ಕೆ ಮಾಡೆಲ್ ತುಂಬಾ ಮುಖ್ಯ ಎನ್ನುವ ವಿಚಾರವನ್ನು ಮರೆತಿರುವಂತೆ ಇದ್ದನು ಆಕರ್ಷ್. ಈ ಕಡೆ ಅನುಷ್ಕಾ ಅಕ್ಷರ ರೂಮ್ನ ಪಕ್ಕದ ರೂಮ್ನಲ್ಲಿ ಇರುತ್ತಾಳೆ. ಈ ರೂಮ್ ನೋಡಿದಾಗ ಸ್ವರ್ಗವನ್ನೇ ಭೂಮಿಯಲ್ಲಿ ನೋಡಿದ ಅನುಭವ ಅನುಷ್ಕಾಗೆ ಅನಿಸುತ್ತದೆ. ಅನುಷ್ಕಾ ಇದೇ ಮೊದಲ ಬಾರಿಗೆ ಈ ರೀತಿಯ ಹೋಟೆಲ್ ಮತ್ತು ರೂಮ್ನಲ್ಲಿ ಸ್ವತಃ ಉಳಿದಿರುತ್ತಾಳೆ. ಹಾಗಾಗಿ ಅವಳಿಗೆ ಆ ರೂಮ್ ಸ್ವರ್ಗವೇ ಭೂಮಿಯ ಮೇಲೆ ಬಂದು ಇಳಿದಿದೆಯೇನೋ ಎಂದೆನಿಸುತ್ತದೆ. ಎಲ್ಲ ಕಡೆಯೂ ಇರುವಂತಹ ವೈಟ್ ವಾಲ್, ಅದಕ್ಕೆ ಹೊಂದುವಂತಹ ವಾಲ್ ಡೆಕೋರೇಷನ್ ನೋಡಿದಷ್ಟು ಮತ್ತಷ್ಟು ನೋಡುವಂತೆ ಅನಿಸುತ್ತಿತ್ತು ಅನುಷ್ಕಾಗೆ. ಅಷ್ಟರಲ್ಲಿ ಅವಳ ಫೋನ್ಗೆ ಒಂದು ಇಂಟರ್ನ್ಯಾಷನಲ್ ಕಾಲ್ ಬರುತ್ತದೆ. ಮೊದಲು ಭಯದಿಂದ ಕಾಲ್ ರಿಸೀವ್ ಮಾಡದೆ ಇದ್ದ ಅನುಷ್ಕಾ ಮತ್ತೆ ಕಾಲ್ ರಿಂಗ್ ಆದ್ದರಿಂದ ಪಿಕ್ ಮಾಡುತ್ತಲೇ ಹೇಗಿದೆ ನಾನ್ ಸ್ಟಾಪ್ ರೂಮ್ ಇಷ್ಟ ಆಯ್ತಾ ಎನ್ನುವ ವಾಯ್ಸ್ ಕೇಳಿದಾಗಲೇ ಅವಳಿಗೂ ತಿಳಿದಿದ್ದು ಇದು ರಾಘವ್ ಕಾಲ್ ಮಾಡಿರುವುದು ಎಂದು. ಅವನ ಮಾತಿಗೆ ತಡವಡಿಸಿದ ಅನುಷ್ಕಾ ಚೆನ್ನಾಗಿದೆ ಎನ್ನುತ್ತಾಳೆ. ಇವಳ ತಡವಡಿಕೆಗೆ ನಗುತ್ತಾ ರಾಘವ್, ಜೊತೇಲಿ ನಾನಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಲ್ವಾ?
ಎನ್ನುವಾಗ ಏನೋ ಕೇಳಿಸಿಕೊಂಡಂತೆ ಹ್ಞೂ ಎಂದು ಬಿಡುತ್ತಾಳೆ ಅನುಷ್ಕಾ. ಬಟ್ ಏನು ಮಾಡೋದು, ನೆಕ್ಸ್ಟ್ ಟೈಮ್ ಜೊತೇಲಿ ಹೋಗೋಣ ಹನಿಮೂನ್ ಎಂದಾಗಲೇ ಅವನ ಮಾತು ಅರ್ಥ ಆಗಿದ್ದು ಅನುಷ್ಕಾಗೆ. ಅದಕ್ಕೆ ಏನೋ ಹೇಳಲು ಪ್ರಯತ್ನಿಸುವಷ್ಟರಲ್ಲಿ ಚೆನ್ನಾಗಿ ನಿದ್ದೆ ಮಾಡು, ನಾಳೆ ಪ್ರೋಗ್ರಾಮ್ ಇದೆ, ಓಕೆ ಗುಡ್ ನೈಟ್, ನನಗೆ ಅರ್ಜೆಂಟ್ ಮೀಟಿಂಗ್ ಇದೆ ಎಂದು ಕಾಲ್ ಕಟ್ ಮಾಡುತ್ತಾನೆ ರಾಘವ್. ತಾನು ಏನು ಮಾತನಾಡಿದೆ ಎಂದುಕೊಳ್ಳುತ್ತಾ ತನ್ನ ಮೊಬೈಲಲ್ಲಿ ತನ್ನ ಹಣೆಗೆ ಕೆಚ್ಚಿಕೊಳ್ಳುತ್ತಾಳೆ ಅನುಷ್ಕಾ. ಆದರೆ ಅವಳಿಗೆ ರಾಘವ್ನ ಮಾತು ಕೇಳಿದ ಮೇಲೆಯೇ ಅನುಷ್ಕಾಗೆ ತಿಳಿದಿದ್ದು ಈ ರೂಮ್ ಅರೇಂಜ್ಮೆಂಟ್ ಎಲ್ಲವೂ ರಾಘವ್ ಸ್ವತಃ ಅನುಷ್ಕಾಳಿಗೋಸ್ಕರವೇ ಮಾಡಿರುವುದು ಎಂದು. ಅವಳಿಗೆ ಅವನ ಮೇಲೆ ಏನೋ ಒಂಥರ ಒಲವು ಶುರುವಾದಂತೆ ಅನಿಸುತ್ತಿತ್ತು. ಅವನು ನಿಜವಾಗಿಯೂ ಪ್ರೀತಿ ಮಾಡುತ್ತಾನಾ ಇಲ್ಲವಾ ಎನ್ನುವ ಪ್ರಶ್ನೆ ಮತ್ತೆ ಮತ್ತೆ ಮೂಡುತ್ತಿತ್ತು. ಈ ಕಡೆ ರಾತ್ರಿಯಾದರೂ ಇನ್ನೂ ಮಾಡೆಲ್ ಜೂಲಿ ಡಿಸೋಜ ಬಂದೇ ಇರಲಿಲ್ಲ. ಇದರಿಂದ ಆಕರ್ಷ್ ಸೆಕ್ರೆಟರಿ ಅನಿಲ್ಗೆ ಏನೋ ಸರಿಯಿಲ್ಲ ಅನ್ನಿಸಿ ಈ ವಿಚಾರವನ್ನು ಮತ್ತೆ ಆಕರ್ಷ್ ಗಮನಕ್ಕೆ ತಂದನು. ಆಗ ಇಷ್ಟು ಹೊತ್ತು ವಿಡಿಯೋ ಗೇಮಲ್ಲಿ ಎಂಜಾಯ್ ಮಾಡುತ್ತಿದ್ದ ಆಕರ್ಷ್ಗೆ ಈವಾಗ ಅವನಿಗೆ ನಾಳೆಯ ಚಿಂತೆ ಕಾಡತೊಡಗಿತು. ಅವನೂ ಸಹ ಜೂಲಿಗೆ ಫೋನ್ ಮಾಡಲು ಪ್ರಯತ್ನಿಸಿದ. ಆದರೆ ಅವಳ ಮತ್ತು ಅವಳ ಸೆಕ್ರೆಟರಿ ಇಬ್ಬರ ಫೋನ್ ಕೂಡ ಸ್ವಿಚ್ ಆಫ್ ಆಗಿತ್ತು. ಈ ಸ್ವಿಚ್ ಆಫ್ನ ಶಬ್ದ ಕೇಳುತ್ತಲೇ ಆಕರ್ಷ್ನ ಮುಖದಲ್ಲಿ ತನ್ನ ಅಣ್ಣನ ಮೇಲಿರುವ ಭಯ ಎದ್ದು ಕಾಣಿಸುತ್ತಿತ್ತು. ಮುಂದೆ ಏನಾಗಬಹುದು? ಆಕರ್ಷ್ ಈ ಪ್ರಾಜೆಕ್ಟ್ನಲ್ಲಿ ಸಕ್ಸಸ್ ಆಗುವನಾ? ಮುಂದೆ ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you.